Hello guys, welcome back to my channel World of Spices. ಬೊಕ ಎಂಚೊಲ್ಲರ್ಗೆ ಮಾತೆರ್ಲ ಮಾತೆರ್ಲ ಹುಷಾರುಲ್ಲರಂದೆನ್ವೆ. ಇನಿತ ನಮ್ಮ ರೆಸಿಪಿ ಉರ್ದುದ ಅಂಬಡೆ. ಬಲಿ ತೂಕ ಉರ್ದುದ ಅಂಬಡೆಗೆ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಬೋಡುನ್ ಪಂದ್ ಬೊಕ್ಕ ನಮ್ಮ ರೆಸಿಪಿ ಸ್ಟಾರ್ಟ್ ಮಲ್ಪುಗ. ಉರ್ದುದ ಅಂಬಡೆ ಮಲ್ಪೆರೆ ಬೋಡಾಪಿನ ಇಂಗ್ರೀಡಿಯೆಂಟ್ಸ್: ಉರ್ದು 1 ಕಪ್, ಶುಂಠಿ 1 ಇಂಚ್, ಕಾಯಿ ಮುಂಚಿ ರಡ್ಡೆಡ್ದು ಮೂಜಿ, ಒಂತೆ ಬೇವು ಸೊಪ್ಪು, ಒಂತೆ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನ್ ಓಮ, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಇಂಗ್, 2 ಟೇಬಲ್ ಸ್ಪೂನ್ ಗೋಂಟು ತಾರೈ, ರುಚಿಗೆ ಬೋಡಾಪಿನಾತ್ ಉಪ್ಪು, ಅಕ್ಕಿ ಹಿಟ್ಟು ಇದಿನ ಜೋಳದ ಹಿಟ್ಟು 2 ಟೇಬಲ್ ಸ್ಪೂನ್, ಬೊಕ್ಕ ಎಣ್ಣೆ ಕಾಯ್ಪೇರ್. ಯಾನ್ ನೆಟೆ ಒಂಜಿ ಮಲ್ಲ ಬೌಲುಡ್ 1 ಕಪ್ ಉರ್ದು ದೆತ್ತೊಂದೆ ಅವೆನ್ 2 ಗಂಟೆ ನೀರಿಡ್ ಬೊದುಲೆರೆ ದೀತೆ. ನೆಕ್ಸ್ಟ್ ಇತ್ತೆ ಕಾಯಿ ಮುಂಚಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೇವು ಸೊಪ್ಪು ದೆತ್ತೊಂದೆ. 2 ಗಂಟೆ ಬೊದುಲೆರೆ ದೀತಿನ ಉರ್ದುದ ನೀರಿನಿತ್ತ ನಮ್ಮ ಅರಿತದು ಅವೆನೊಂಜಿ ಮಿಕ್ಸರ್ ಜಾರ್ಗ್ ಪಾಡೊಂದುಲ್ಲೆ. ಐಕೊಂಜಿ 2 ಟೇಬಲ್ ಸ್ಪೂನ್ ದಾತ್ ನೀರ್ ಪಾರ್ದು ನಮ್ಮ ಸಣ್ಣ ಕಡೆಕ ಇತ್ತ ಸ್ಮೂತ್ ಪೇಸ್ಟ್ ಆತಂಡು ಅವೆನಿತ್ತ ನಮ್ಮ ಒಂಜಿ ಬೌಲುಗ್ ಟ್ರಾನ್ಸ್ಫರ್ ಮಲ್ಪುಗ. ನೆಕ್ಕಿತ್ತ 1 ಇಂಚು ದಾತ್ ಕೊಚ್ಚಿದಿನ ಶುಂಠಿ, ರಡ್ಡೆರ್ದು ಮೂಜಿ ಕಾಯಿ ಮುಂಚಿ, ಒಂತೆ ಬೇವು ಸೊಪ್ಪು ಬೊಕ್ಕೊಂತೆ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಓಮ ಅರ್ಧ ಟೀ ಸ್ಪೂನ್, 1 ಟೀ ಸ್ಪೂನ್ ಜೀರಿಗೆ, ಇಂಗ್ 1 ಟೀ ಸ್ಪೂನ್ ಬೊಕ್ಕ ಗೋಂಟು ತಾರೆದ ಪೀಸಸ್ ಇತ್ತಂಡ ಅವು ಒಂಜಿ 2 ಟೇಬಲ್ ಸ್ಪೂನ್ ಪಾಡ್ಲೆ. ರುಚಿಗ್ ಬೋಡಾಪಿನಾತ್ ಉಪ್ಪು, ಜೋಳದ ಹಿಟ್ಟು ಇಜಿಂಡ ಅಕ್ಕಿ ಹಿಟ್ಟು ಒಂಜಿ 2 ಟೇಬಲ್ ಸ್ಪೂನ್ ಪಾಡೊಂದುಲ್ಲೆ. ಉಂದೆನಿತ್ತೆ ನಮ್ಮ ಶೋಕಡ್ ಮಿಕ್ಸ್ ಮಲ್ಪುಗ. ಒಂಜೇ ಡೈರೆಕ್ಷನ್ ಮಿಕ್ಸ್ ಮಲ್ತೊಂದುಪ್ಪೊಡು, ಅಪಗ ನಮ್ಮ ಈ ಬಂದ ಎಡ್ಡೆ ಫ್ಲಫಿ ಆದ್ ಬರ್ಪುಂಡು. ಇತ್ತೆ ಯಾನೊಂಜಿ ಬಣಲಿಡ್ ಎಣ್ಣೆ ಬೆಚ್ಚಾಯರೆ ದೀತೆ. ಎಂಕಲ್ನ ಬಣಲಿನ್ ಪ್ಲೀಸ್ ಇಗ್ನೋರ್ ಮಲ್ಪುಲೆ. ಇತ್ತೆ ಎಣ್ಣೆ ಬೆಚ್ಚಾಯಿನೆ ಎಲ್ಲೆಲ್ಯ ಬಾಲ್ ಶೇಪ್ಡ್ ಬಂದಂದೆತ್ತದು ಎಣ್ಣೆಡ್ ಬುಡೊಂದುಲ್ಲೆ. ಉಂದೆನಿತ್ತೆ ನಮ್ಮ ಲೋ ಫ್ಲೇಮ್ ಫ್ರೈ ಮಲ್ಪುಗ. ಅಪಗಪಗ ತಿರ್ಗಾವೊಂದುಪ್ಪುಗ, ಫ್ಲಿಪ್ ಮಲ್ಪುಗ. ಉಂದು ನಮ್ಮ ಎಡ್ಡೆಡ್ ಫ್ರೈ ಮಲ್ಪೊಡು. ನಮ್ಮ ಕೊಂತ ಗೋಲ್ಡನ್ ಬ್ರೌನ್ ಕಲರ್ ಬತ್ತಿನ ಮುಟ್ಟ ಫ್ರೈ ಮಲ್ಪೊಡು, ಕ್ರಿಸ್ಪಿ ಆದುಪ್ಪೊಡು. ತೂಲೆತ ಎಡ್ಡೆಡ್ ಫ್ರೈ ಆತುಂಡು. ಉಂದೆನಿತ್ತೆ ನಮ್ಮ ದೆತ್ತದೊಂಜಿ ಟಿಶ್ಯೂಕ್ ಪಾಡ್ಗ ಎಣ್ಣೆ ಒಯ್ತೊನೆರೆ.
ಓಕೆ, ಬೆಚ್ಚ ಬೆಚ್ಚ ಉರ್ದು ದಂಬಡೆ ತಾರೆದ ಚಟ್ನಿದೊಟ್ಟಿಗೆ ರೆಡಿ ಆತುಂಡು ತಿನಿಯರೆ. ನಿಕುಲ್ಲ ನಿಕಲಿಲ್ಲ ಟ್ರೈ ಮಲ್ಪುಲೆ, ಎಂಚ ಆತುಂಡು ಎಂಕ್ ಕಮೆಂಟ್ಸ್ ಪನ್ಲೆ. ಅಂಚೆನೆ ಎಂಕಲ್ ಈ ಚಾನೆಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ. ನನ್ನ ಅನ್ನಿಕ್ಲೆ ನೆಕ್ಸ್ಟ್ ವ್ಲಾಗ್ ಪೊಸತ್ ರೆಸಿಪಿ ದೊಟ್ಟಿಗೆ ತಿಕ್ಕುವೆ. Until then, take care, bye bye.